ಇವತ್ತೇನು ನಮ್ಮ ಪುನೀತ್ ರಾಜ್ಕುಮಾರ್ ಅವನ ಹುಟ್ಟುಹಬ್ಬದವನ್ನು ತುಂಬ ವಿಜೃಂಭಣೆಯಿಂದ ನಮ್ಮ ಕನ್ನಡ ರಕ್ಷಣಾ ಯುವ ಪಡೆ ಅವರು ಸತೀಶ್ ಕಡೆಯಿಂದ ಮತ್ತು ನಮ್ಮ ಅರಸಣ್ಣ ಮತ್ತು ಈಶ್ವರರಾವು ಮತ್ತು ದೌಲತ್ ಅವರು ಎಲ್ಲ ಟೀಮ್ ತುಂಬ ಒಳ್ಳೆ ರೀತಿಯಿಂದ 300 ಜನ ಬಡವರಿಗೆ ಸ್ಯಾರಿ ಹಂಚಿಕೆ ಮತ್ತು ಅನ್ನದಾನ ಮತ್ತು ಈ ಮೆಡಿಕಲ್ ಕ್ಯಾಂಪು ಎಲ್ಲ ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಏನು ನಮ್ಮ ಪುನೀತ್ ರಾಜ್ಕುಮಾರ್ ನಮ್ಮೆಲ್ಲ ಬಿಟ್ಟು ಹೋದಂಗೆ ಇಲ್ಲ. ಏನು ಅವ್ರು ಮಾಡಿರೋದು ಹೊಟ್ಟೆ ಬಡವರಿಗೆ ಏನೇನು ಚಿಕ್ಕ ಮಕ್ಕಳಿಗೆಲ್ಲ ಏನೇನು ಫೀಸ್ ಕಟ್ಟಿರೋದು, ಸ್ಕೂಲ್ ಮಕ್ಕಳಿಗೆ ಬಡ ಜನರಿಗೆ ಏನೇನು ಸಹಾಯ ಮಾಡಿದ್ದಾರೆ ಎಲ್ಲ ನಮಗೆ ಅವರು ಸತ್ತೋದ ಮೇಲೆ ಎಲ್ಲ ಗೊತ್ತಾಗಿದೆ. ಅದನ್ನು ಏನು ಪುನೀತ್ ರಾಜ್ಕುಮಾರ್ ಅವ್ರು ಮಾಡಿದ್ದಾರೆ, ನಮ್ಮ ಕೈಯಿಂದ ಎಷ್ಟು ಶಕ್ತಿ ಇದೆ ಅದನ್ನು ಹೋಗಿ ನಾವು ಬಡವರಿಗೆ ಸಹಾಯ ಮಾಡಬೇಕು. ಸಹಾಯ ಮಾಡಿ ಬಡವರು ಅವ್ರ ಫ್ಯಾಮಿಲಿನಲ್ಲಿ ಏನು ತೊಂದರೆಗಳಿದ್ರೆ ಅಂಥವ್ರು ಅವ್ರನ್ನ ಗುರುತಿಸಿ ಅಂಥ ಸೇವೆಯನ್ನು ನಾವು ಮಾಡಬೇಕು ಅಂತ ನನ್ನ ಅನಿಸಿಕೆ.
ಯಾವ ರೀತಿ ಬೆಂಬಲ ಕೊಡ್ತೀರಾ ಅವ್ರಿಗೆ?
ಏನು ನಮ್ಮ ಸತೀಶ್ ಅವರು ನಮ್ಮ ರಾಜ್ಯ ಅಧ್ಯಕ್ಷರು, ಕರ್ನಾಟಕ ಯುವ ಪಡೆ ಅವರು ಇವಾಗಲ್ಲ ತುಂಬ ವರ್ಷದಿಂದ ನಮ್ಮ ಸತೀಶ್ ಅವರು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನು ಹೌದು, ಆ ಮಕ್ಕಳು ಬಡ ಮಕ್ಕಳಿಗೆ ಏನಾದ್ರು ಶ್ರುತಿಕಾ ವುಮೆನ್ ಸೆಂಟರ್ ಅಲ್ಲ, ಅದನ್ನು ಬಡವರಿಗೆ ಮಕ್ಕಳಿಗೆಲ್ಲ ಅವ್ರೂ 50 ಮಕ್ಕಳಿಗೆ ಎಲ್ಲ ಸಾಕ್ತಾ ಇದ್ದಾರೆ. ಮತ್ತು ಅಂಥವ್ರಿಗೆ ನಾವು ಸಹಾಯ ಮಾಡಬೇಕು. ಬಡ ಮಕ್ಕಳನ್ನ ಅವ್ರನ್ನೇ ಎಲ್ಲ ಸ್ವಂತ ದುಡ್ಡಿನಲ್ಲಿ ಎಲ್ಲ ಮಾಡಿ ಊಟ ವ್ಯವಸ್ಥೆ, ಬಡ ಮಕ್ಕಳಿಗೆ ಬಟ್ಟೆ ವ್ಯವಸ್ಥೆ ಎಲ್ಲನೂ ಅವ್ರು ಮಾಡ್ತಾ ಇದ್ದಾರೆ. ಅವರು ದೇವರು ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಒಳ್ಳೆ ಸ್ಥಾನಮಾನ ಕೊಡಬೇಕು. ಅದೇ ಥರ ನಮ್ಮ ಅರಸು ಅಣ್ಣ ಇವರು ತುಂಬ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಪುನೀತ್ ರಾಜ್ಕುಮಾರ್ ಹೆಸರಿನಲ್ಲಿ ತುಂಬ ಒಳ್ಳೆ ಕೆಲಸಗಳು, ಬಡ ಮಕ್ಕಳಿಗೆ ಏನು ಫೀಸು ವಿತರಣೆ, ಬಡ ಮಕ್ಕಳಿಗೆ ಬಟ್ಟೆ ಎಲ್ಲ ಇವರು ಒಳ್ಳೆ ಕೆಲಸ ಮಾಡು. ಮತ್ತು ಅವ್ರ ಜೊತೆಯಲ್ಲಿ ಇರುವ ಫ್ರೆಂಡ್ಸು ಈಶ್ವರ್ ರಾವು, ದೌಲತ್ ಅವರು ಎಲ್ಲರಿಗೂ ದೇವರು ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ನನ್ನ
ನಮಸ್ಕಾರ. ಇವತ್ತು ಒಂದು ಬಹಳ ದುಃಖವಾದ ದಿನ ಅನ್ನೋದಕ್ಕಿಂತ ಮಹತ್ವವಾದ ದಿನ. ಯಾಕೆಂದರೆ ಕರ್ನಾಟಕದಲ್ಲಿ ಹುಟ್ಟಿ ಒಬ್ಬ ಚಿತ್ರನಟನಾಗಿ ಇದ್ದ ಒಬ್ಬ ವ್ಯಕ್ತಿ ಇಡೀ ದೇಶವೇ ಮೆಚ್ಚುವ ರೀತಿಯಲ್ಲಿ ಯಾರಿಗೂ ಗೊತ್ತಿಲ್ಲದೆ ಇರುವಾಗ ಅವ್ರು ಮಾಡಿದ ಒಳ್ಳೆ ಕೆಲಸಗಳು ಅವ್ರು ಸತ್ತ ಮೇಲೆ ಜನರಿಗೆ ಬಯಲಾಗಿದೆ. ಏನಪ್ಪ ಅಂದರೆ, ಎಷ್ಟೋ ಬಡ ಜನರಿಗೆ, ಬಡ ವಿದ್ಯಾರ್ಥಿಗಳಿಗೆ ಅವರ ಒಂದು ವಿದ್ಯಾಭ್ಯಾಸವನ್ನು ಮಾಡಲು ಲಕ್ಷಾಂತರ ರೂಪಾಯಿಗಳನ್ನು ಅವರು ಖರ್ಚು ಮಾಡಿ ಯಾರಿಗೂ ಗೊತ್ತಿಲ್ಲದೆ ಖರ್ಚು ಮಾಡಿದ್ದಾರೆ ಅಂದರೆ ಅಂದರೆ ಒಂದು ಜಾಹೀರಾತಿಲ್ಲದೆ ಖರ್ಚುಗಳು ಮಾಡೋದು ಅದು ಸಾಧಾರಣ ಕೆಲಸ ಅಲ್ಲ. ಅದಕ್ಕೆ ಅವರು ಮನೆಯವರೆಲ್ಲ ಕೂಡ ಸಹಕರಿಸಿದ್ದಾರೆ. ಅವ್ರು ಯಾವಾಗ ನಿಧನಗೊಂಡ್ರೋ ಆವಾಗ ಒಂದೊಂದಾಗಿ ಆಚೆ ಬಂತು ಅವ್ರು ಮಾಡಿರೋ ಒಳ್ಳೆ ಕೆಲಸ. ಇವರು ಬರೀ ಕರ್ನಾಟಕದ ರತ್ನ ಮಾತ್ರ ಅಲ್ಲ, ಇಡೀ ಭಾರತದ ರತ್ನ ಅಂತ ಕೂಡ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಿದ್ವಿ. ಯಾಕೆಂದ್ರೆ ಸದಾ ತನ್ನ ಹೃದಯದಲ್ಲಿ ಬಡ ಮಕ್ಕಳ, ಬಡ ವಿದ್ಯಾರ್ಥಿಗಳ, ಬಡ ಜನರ ಚಿಂತೆ, ತನ್ನ ಜೊತೆಯಲ್ಲಿ ಸಹಪಾಠಿಗಳು ಬಡತನದಲ್ಲಿದ್ದರೆ ಕೂಡ ಸಹ ನಟಿಯರು ಕೂಡ ಅವರು ಕೂಡ ಇವರು ಹೆಲ್ಪ್ ಮಾಡಿದ್ದಾರೆ. ಎಷ್ಟೋ ವಿಷಯಗಳನ್ನು ಇತ್ತೀಚೆಗೆ ಲೇಟೆಸ್ಟ್ ಆಗಿ ತನ್ನ ಚಿತ್ರದಲ್ಲಿ ಬರುವ ಲಾಭವನ್ನು ಕೂಡ ಎಷ್ಟೋ ಕಲಾವಿದರಿಗೆ, ಬಡ ಕಲಾವಿದರಿಗೆ ಕೂಡ ಹಂಚಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಇಂಥ ಒಬ್ಬ ಮನುಷ್ಯ ನಮ್ಮ ರಾಜ್ಯದಲ್ಲಿ ಹುಟ್ಟಿದ್ದು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ, ಇಡೀ ಭಾರತಕ್ಕೆ ಹೆಮ್ಮೆ. ಅವರ ಒಂದು ಹಾದಿಯಲ್ಲಿ ಇವತ್ತಿರುವ ಯುವಕರೆಲ್ಲ ಅವರ ರೀತಿಯಲ್ಲೇ ಸೇವೆ ಮಾಡಿದರೆ ನಿಜಕ್ಕೂ ಈ ರಾಜ್ಯ ಉದ್ಧಾರ ಆಗುತ್ತದೆ, ಅವರ ಕುಟುಂಬ ಉದ್ಧಾರ ಆಗುತ್ತದೆ, ಮುಖ್ಯವಾಗಿ ಅವರಿಗೆ ಒಳ್ಳೆಯ ಹೆಸರು ಕೂಡ ಬರುತ್ತೆ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾಡಿದ ನಮ್ಮ ಕರ್ನಾಟಕ ರಕ್ಷಣಾ ಯುವಪಡೆಯ ರಾಜ್ಯಾಧ್ಯಕ್ಷರು, ಅವರಿಗೆ ನೆರವಾಗಿದ್ದ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು, ಮುಖ್ಯ ಅತಿಥಿಗಳಾಗಿ ಬಂದವರು, ಅವರಿಗೆಲ್ಲ ಕೂಡ ಧನ್ಯವಾದ ಹೇಳ್ತಾ ಇದ್ದೇನೆ. ವಿವಿಧ ಕ್ಷೇತ್ರಗಳಲ್ಲಿ ಒಳ್ಳೆ ರೀತಿಯ ಸೇವೆ ಮಾಡಿದವರಿಗೆ ಪುನೀತ್ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೂಡ ನೀಡಿದ್ದಾರೆ. ಬಡ ಜನರಿಗೆ ಸೀರೆ ಕೊಟ್ಟಿದ್ದಾರೆ, ಮಕ್ಕಳಿಗೆ ಅನ್ನದಾನ ಮಾಡಿದ್ದಾರೆ. ಇಷ್ಟೆಲ್ಲ ಒಂದು ವಿಜೃಂಭಣೆಯ ರೀತಿಯಲ್ಲಿ ಈ ಒಂದು ಜನ್ಮದಿನದ ಆಚರಣೆಯನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಈಗ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಹಾಗೂ ಅನುಮತಿ ಕೊಟ್ಟ ಪೊಲೀಸ್ ಇಲಾಖೆಗೂ, BBMP ಇಲಾಖೆಗೂ ಮತ್ತು ವಾದ್ಯಗೋಷ್ಠಿನವರಿಗೆ ಮತ್ತು ಮುಖ್ಯ ಅತಿಥಿಯಾಗಿ ನಮಗೆ ನಮ್ಮ ಕರೆಗೆ ಮನ್ನಣೆ ಕೊಟ್ಟು ಬಂದ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವೆಲ್ಲ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು. ಇವತ್ತು ಅವ್ರ ಹುಟ್ಟಹಬ್ಬ. ಇವತ್ತು ನಮಗೆ ಎಲ್ಲ ಪುಲಕೇಶಿ ನಗರ, ಸರೋಜ ನಗರ ಸೇರ್ಕೊಂಡು ಇವತ್ತು ನಮ್ಮ ಕಂಚಿಲು ಪುನೀತ್ ರಾಜ್ಕುಮಾರ್ ಹುಟ್ಟಹಬ್ಬನ ಬಡವರಿಗೆ ಊಟ ವ್ಯವಸ್ಥೆ ಮಾಡಿಕೊಂಡು, ಸೀರೆಗಳು ಮಾಡ್ಕೊಂಡು, ಬಡವರಿಗೆ ಸೀರೆಗಳು ಕೊಟ್ಟು, ಆಮೇಲೆ ನೈಟಿಂದ ಎಲ್ಲರೂ ಬಂದು ಯಾರ್ಯಾರು ಬಡವರು ಬರ್ತಾರೆ ಕಂಬಳಿಗಳು ಕೊಟ್ಟು, ಎಲ್ಲ ಬಡವರಿಗೆ ಎಲ್ಲ ಹೆಲ್ಪ್ ಮಾಡಿ, ಎಲ್ಲ ನಮ್ಮ ಸಮಾಜ ಸೇವಕರು ಎಲ್ಲರೂ ಬಂದಿದ್ದಾರೆ. ನಮ್ಮ ಶಂಕರ್, ಡಾಕ್ಟರ್ ಶಂಕರ್ ಸರ್ಗೂ, ನಮ್ಮ ಸೀಮಾರು, ನಮ್ಮ ಜಗನ್ನಾಥ್ ಸರ್ ಇರ್ಬೋದು, ಎಲ್ಲ ಪ್ರತಿಯೊಂದು ನಮ್ಮ ದೌಲತ್ ಸರ್ ಇರ್ಬೋದು, ನಮ್ಮ ಐಶ್ವರ್ಯ ಸರ್, ಅರಸು ಸರ್ ಇರ್ಬೋದು, ನಮ್ಮ MC Srinivasನ ಇರ್ಬೋದು, ನಮ್ಮ ಸಂಪತ್ ಅವರು ಬಂದಿದ್ದಾರೆ. ಬೆಳಗ್ಗೆ ಎಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವತ್ತು ತುಂಬಾ ಅಭಿನಂದನೆ ಸಲ್ಲಿಸಿ ಅವ್ರ ಹುಟ್ಟುಹಬ್ಬನ ನಾವು ಆಚರಿಸ್ತೇವೆ.
ಸರ್, ಇದಕ್ಕೆಲ್ಲ ಪ್ರೇರಣೆ ಯಾರು ಸರ್? ನೀವು ಈ ರೀತಿ ಮಾಡಬೇಕು ಅಂತ?
ನಾವು ಮಾಡ್ಬೇಕಂತ ಒಂದು ಉದ್ದೇಶದಿಂದ ಮಾಡ್ತಾ ಇದ್ವಿ. ನಾವು ಕನ್ನಡ ಅಭಿಮಾನಿಯಿಂದ ಅವ್ರಿಗೆ ಪುನೀತ್ ರಾಜ್ಕುಮಾರ್ ಅಂದ್ರೆ ನಮ್ಮ ಪ್ರಾಣ. ಅದೇ ರೀತಿ ಅವ್ರು ಮಾಡಿದ ಈ ಕೈ ಗೊತ್ತಿಲ್ಲ, ಈ ಕೈ ಗೊತ್ತಿಲ್ಲ, ಆ ತರ ಕೆಲಸ ಮಾಡಿದ್ದಾರೆ. ಅದೇ ರೀತಿ ನಾವು ಅದೇ ತರ ಮಾಡ್ತಾ ಇದ್ವಿ. ನಡೀತಂತ ನುಡಿಬೇಕಂತ ನಾವು ಮಾಡ್ತಾ ಇದ್ವಿ.
ಸರ್, ಈ ಸಂದರ್ಭದಲ್ಲಿ ನಾಡಿನ ಯುವಕರಿಗೆ ಏನ್ ಸಂದೇಶ ಕೊಡ್ತೀರಾ?
ಖಂಡಿತ ಎಲ್ಲರೂ ಆಚರಣೆ ಬರಬೇಕು, ಪುನೀತ್ ರಾಜ್ಕುಮಾರ್ ಹುಟ್ಟಿ ಬರ್ಬೇಕಂತ.